ಹಿಡ್ಕೊ ಸೌತಿಕಾಯಿ ಯಾಕೆ ಹಾಕದನ್ನ ಹಿಡ್ಕೊಂಡು.
ಲೈಟ್ ಹೋದವನ
ಏ ಅವ್ವ, ಮತ್ತೆ ಹಾಕಿದಿ ನೀನು ಸಣ್ಣದಂದು ಯಾವ್ದೋ ಎದ್ರದ ಹುಳ ಹೊಂಟ. ಮನ್ ಜಿರಳೆ ಹೆಂಗ್ ಮಾಡಿತ್ತವ.
ಇಲ್ಲೇ ಐತೆ ಅಮ್ಮನ ತಲಾಗ
ಹ್ಮ್ ಇವ ನೋಡ್ರಿ ಸೆಪ್ರೇಟಾಗಿ ತಗೊಂಡು
ಮಿಸಿ ಅದು.
ಏ ಕೈ ಬಿಡು ಸುಂದ್ರ.
ಸೌತಿಕಾಯಾಗ ಸಕ್ಕರೆ ಹಾಕೊಂಡ್ ತಿನ್ನತ ನೀವ. ಇವೊಂದೊಂದು ಬೇರೆ ಚುಟ್ಟ ಕಾನಾತ ಮ್ಯಾ ಮುಚ್ಚಿದಿ ಮುಚ್ಚಿಬಿಡು ಅಳ್ಕೊಂಬಿಡ್ತು.
ಡ್ರಮ್ನೊಳಗೆ ಡ್ರಮ್ ನೀರಿನೊಳಗ
ಬಿಸಿಲು ನೋಡ್ರಿ ಅವ್ವ, ರಣ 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 ಅನ್ನಕತ್ತೈತಿ
ನೀ ಯಾಕೆ ಬಂದ್ ಮಾಡಿ
ಏನ್ ಹಂಗೆ ಬಂದ್ ಮಾಡ್ಯ.
ಲೈಟ್
ಬಿಸ್ಲಾಗ. ಇಲ್ಲ ನಾನಾ ಅದು ಆವಾಜ್ ಕೇಳಲ್ಲ ಅಂತೇಳಿ ಸೌತಿಕಾಯಿ ಒಂಚೂರು ಉಪ್ಪ ಒಂಚೂರು ಖಾರ ಉದ್ದಿಸಿ ಕೊಟ್ಟ ನೋಡ್ರಿ. ಅದು ಮಾನ್ಕಾಯಿ ಹೋಳ್ಕಂಡಂಗೆ ಕಾಣಕತ್ತಾವು.
ನಾನು ಫೋನ್ ತಾಸಿಟ್ಟಿದ್ದೆ.
ಸ್ವಲ್ಪ ಖಾರ ಕುಟ್ಟಿಸ್ಕೊಂಬಂದೀನಿ ರೀ. ನೋಡ ಕೆಂಪು ಖಾರ ಹಾಕಿಲ್ಲ.
ಏಕ್ ನಂಬರ್
ಆಹಾ
ನಿಂದ ಯಾಕೆ ಹೋಗ್ಬೇಕು?
ಏಕ್ ನಂಬರ್ ಆಗೈತ್ರಿ ಖಾರ.
ಅಲ್ಲ ಕೈ ಕೈ ಇಟ್ಟೇರ್ ನೋಡಿ.
ಕೆಂಪು ಖಾರ ಮಸಾಲೆ ಖಾರ ಎರಡೂ.
ಫೋನ್ ಅದ.
ಇಲ್ಲ ಯಾರಿಟ್ಟ
ಯವ್ವೋ
ನಿನ್ನೆ ಹೇಳ್ಬಾರ್ದು ತೊಕೊಂತಿದ್ದೆ.
<laughs> ಚೋಟಿ ಹೆಂಗೈತಿ? ಹಾಂ ಸೂಪರಾ?
ಮತ್ತೆ ಇವನ್ ತೊಗೊಂಡಿಲ್ಲ ಅಕ್ಕಿ
ಖಾರಿಲ್ಲ? ಸ್ನೇಹಕ್ಕೆಲ್ಲೋದ್ಲು? ಮಾರಿ ತಗೊಂಡು ಹೋಗಿ ಓಡಕಿ.
ಬೇಕತ್ತೈತಿ ಅದು ಅಗ್ರ ನೀಗ ಬಿಸಿಲಾಗ ಮೊದಲೇ
ಅಲ್ಲಿ ಒಂದು ಸೌಂಡ್ ಚೀರಾಡ್ಕೊಂತ ಆಟ ಆಡ್ಯಾರ್ರಿ ಹುಡುಗರು ಪಾರ್ಕಿಂಗ್ದಾಗ. ಹೇಳ ಬಂದಿನ ಅಗಳೇ ಅಂದ್ರೂ ಚೀರಾಡ್ಕೊಂತ ಆಟ ಆಡ್ಯಾರ. ಗಂಟ್ಲು ಬ್ಯಾನ್ ಆಕತೈತಂತ ಚೀರಾಡದ್ಕ ವೀಕ್ಸ್ ಹಚ್ಕೊಂಡಾಳಿಂತ ಮಟ್ಟ ಮಟ್ಟ ಮಧ್ಯಾಹ್ನದಾಗ ಅದು ಉರಿಯಾಕತ್ತ ಬಿಟ್ಟೈತಿ.
ಅದು ತಟಗ ಮತ್ತಗ ಎಣ್ಣೆ ಉಗ ಉಗ ಅಂತ ಈ ಅವಾಗ ನೀವು ಉಗ ಉಗ ಹಚ್ಕೊತಿದ್ದೆ, ಅದು ಏನಿಲ್ದ ಉಗ ಉಗ ಮಾಡತ್ತೆ ಈಗ.
ಹ್ಞೂ ಬಗ್ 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 ಉರಿಯಾಕತ್ತೈತಿ. ಹೋಗಿ ಮಾರಿ ತಕೊಂಡ್ ಬಂದ ನೋಡ್ರಿ ಎಲ್ಲ ಎತ್ತಾಯಿಸ್ಕೊಂಡು.
ಏನಾಗವಲ್ದ ತಕ್ಕೊಂಡ್ ಯಾಕೆ ಬಂದಿ?
ಬಾ ಇನ್ನೊಂದಿಟ್ಟು ಹಚ್ತೀನಿ ಬಾ,
ಕೈ ತಕೊಂಬಂದಿನ ತಕೊಂಬಂದಿಲ್ಲ.
ಹ್ಞೂ ಹ್ಞೂ ಬಾ ತಿನ್ನು ಬಾ.
ತಿನ್ ಬಾ ಇಷ್ಟೊತ್ತಿಗೆ. ಅಲ್ಲಿ ನೋಡಿಕಿ ಗುತ್ತಿಗೆನ ಹಿಡ್ದ
ಇಲ್ಲ ಫೋಟೋ ತೆಗಿಯಕ್ಕೆ ಹಿಡ್ಕೊ ಅಂದೆ.
ಅವರು ಫೋಟೋ ತಗೊಂಡ್ಲಲ್ಲ, ಬರ್ರಿ ಬರ್ರಿ.
ಫೋಟೋ ತೆಗದ್ಯಾ?
ಹಿಡಿತುಟ್ಟು
ಹಾ
ಮಾನ್ಕೆ ಕಣ್ಣ ಕಾಣ್ತಾವ ಸೇಮ್ ಟು ಸೇಮ್. ಅಲ್ಲಿ ನೋಡು.
ಇದ್ರಾಗ ತಿರುಪತಿಯಾಗ ಹ್ಞೂ ತಿರುಪತಿಯಾಗ
ಅಲ್ಲಿ ಚಾರ್ಜಿಗೆ ಇಡ್ತಾ ಕೊಡು.
ಹ್ಞೂ
ಮಾನ್ಕಾಯಿನ ರ್ಯಾಡ್ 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 ಒಂದು ಹೆಂಗ ಒಂಥರ ಹೆಚ್ಚಿಟ್ಟಿರ್ತಾರ.
ಗಾಳಿ
ಹ್ಞೂ
ಸೇಮ್ ಕ್ಯಾದ್ಗಿ ಬಡಿಯನ್ನ ತಲೆಗೆ ಇಟ್ಕೊಳ ಅಂತ ಮಾಡಿದ್ವಿ ನಾವು.
ಖಾರ ಐತಮ್ಮದು.
ಡಿಸೈನ್ ಹಂಗತೆ ಮಾಡಿರ್ತಾರಲ್ಲ.
ಹ್ಞೂ ಮನೆ ಕೈ ನಂಗೆ ಗೋಳು ಇಟ್ಟಿರ್ತಾರ ನಾವು.
ಯವ್ವ ಕಾಡ ತಿಂದು ಮತ್ತೆ ಕಣ್ಣಿಗೆ ಹೊಡ್ಸ್ಕೊಂಡು.
ಮತ್ತೇನು ತಗೋ ಮತ್ತೆ ನೀನು.
ಹ್ಞೂ ತಗೋತೀನಿ. ಮಸ್ತ್ ಅಂದ್ರೆ ಮಸ್ತ್, ಸೂಪರ್.
ಇಲ್ಲೋಡ ನೀನು ಹುರಿಬಾರ್ದು, ಹುರಿತಂದ್ರೆ ಹೇಳ್ತೇನೆ ನಂಗೆ ತಿಕ್ತಿಯಲ್ಲ ಖಾರಾನ.
ಹ್ಞೂ
ಅದನ್ನ ಯಾಕೆ ತಿಕ್ಕಾಕತ್ತಿ ಬಿಡು ನೀನು.
ಯಾರಿಗೆ ಕೊಡ್ತೀವಿ ಖಾರ ಹಚ್ಚಿ?
<laughs>
ನಿನ್ ಕೈ ಖಾರ ಆಗತ್ತ ಮಾರಿ ಮಸ್ತ್.
ಖಾರ ಆಗತ್ತ ಮಾರಿಗೆ ಹೊಡ್ದಂದ್ರೆ ಅಲ್ಲಿ ಕೆಂಪು
ಏ ಬಾ ಸ್ನೇಹ ತಿನ್ನು ಬಾ ಮತ್ತ. ಪಿಲ್ಯ ನೀ ಎಲ್ಲದಿ?
ಸಕ್ಕರೆ ಗಾಲ ನೀಟ್ ಗಾಲ ತಸು.
ಕೈ ತಗೊಂಬರ್ತಾ ಅಂತ ನೋಡಕ್ಕಿ ಚೋಟ್ ಮೆಣಸಿನ್ಕಾಯಿ.
ಒಟ್ಟ ಬಾಯಿಗೆ ಹಚ್ಕೋಬೇಡ, ಖಾರ ಭಾಳ ಐತಿ. ಹ್ಞೂ
ಯವ್ವಾ
ಇದಕ್ಕಾರ ಖಾರ ಖಾರ ಹತ್ತಿಲ್ಲ, ಒಟ್ಟ ಖಾರನ ತಿಂದಿಲ್ಲ ಅಂತೀರಲ್ಲ, ಬರೀ ನಾಲ್ಕು ಬೇಸ್ಕೊಂಬಿಡು.
ಚೋಡ ಗಿಡ ಕಾಕ್ ಮಾಡಿದ್ರ ಮಸ್ತ್. ಸಂಜೆ ಮಾಡಿ ಚಾ ಟೈಮಿಗೆ ಚೋಡ ಹಾಕಮ್ಮ ಒಂದಿಷ್ಟ.
ಮಮ್ಮಿ ಸಕ್ಕರೆ ಗಾಲ ಕಾಕ್ರಿ ಕಂದಿಕ್ಕಿತ್ತೆ
ಹಾಂ
ಸಕ್ಕರೆ ಕಲಿಕಿಟ್ಟೆ ಕೊಡ್ತೇಮಲ್ಲ.
ಹ್ಮ್
ಸಕ್ಕರೆ ಹಾಕೊಂಡ್ ತಿನ್ಬೇಕನ್ಸುತ್ತಾ? ತಿನ್ ತಿಂದು ಏನು
ಹ್ಮ್.
ಕೊಡು.
ಬಾ ಬಾ ತಳಗ್ ಬಾ. ಸೌತಿಕಾಯಿ ತಿನ್ನ, ಸೌತಿಕಾಯಿ ತಿನ್ನನ್ ಬರ್ರಿ.
ಆಂಟಿ ನಿನಗ ಸಿಗಂಗ್ ನೋಡಿ ಹೇಳ್ತ ನಾನೀಗ.
ಸ್ನೇಹಿತರೆ, ಎಲ್ಲರೂ ಆರಾಮದಿರಿ, ನಾವು ಆರಾಮದೀವಿ ನೋಡ್ರಿ. ವಿಡಿಯೋಗಳು ಭಾಳ ಚಂದ ಹೊಂಟವ, ಎಲ್ಲರೂ ಭಾಳ ಸಪೋರ್ಟ್ ಮಾಡತ್ತೀರಿ. ಆದ್ರೂ ನಾನು ಹಾಕುವಂಥ ಎಫರ್ಟಿಗೆ ಏನಂದ್ರೆ ಏನೂ ಇಲ್ಲ. ಇನ್ನು ಜಾಸ್ತಿ ರೀತಿಯಾದಂಥ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕೇ ಬೇಕು ನೋಡ್ರಿ. ಯಾರ್ಯಾರಿಗೂ <laughs> ಯಾವ್ಯಾವ ವಿಡಿಯೋಗಳು ಹಾಕ್ತಾರ ಅಂಥವ್ರಿಗೆಲ್ಲ ಪ್ರೋತ್ಸಾಹ ಸಿಗ್ತದೆ. ನಮ್ಮಂಥವ್ರಿಗೆ ನೋಡ್ರಿ ಸಾಕಷ್ಟು ಎಫರ್ಟ್ ಹಾಕ್ತೀವಿ, ಎಷ್ಟೊಂದು ಇದ್ರೊಳಗೆ ನಾವು ಮುಂದುವರಿಬೇಕಂತೇಳಿ ಪ್ರಯತ್ನ ಮಾಡ್ತೀವಿ. ಅದು ಯಾಕೋ ಗೊತ್ತಿಲ್ಲ ನೋಡ್ರಿ, ನಾನು ಹಣೆ ಬರ್ದಾಗ ಹಂಗೆ ಐತಿ. ಯಾವುದು ಈಸಿಯಾಗಿ ಸಿಕ್ಕೇ ಇಲ್ಲ, ಎಲ್ಲದಕ್ಕೂ ಒಟ್ಟು ಕಷ್ಟಪಡಬೇಕು, ಟಕ್ಕರ್ ಕೊಡಬೇಕಂತಾರೆ ನೋಡ್ರಿ. ಆ ಥರದ್ರೊಳಗನೆ ಜೀವನ ಹೊಂಟ್ಬಿಟ್ಟೈತಿ. ಮತ್ತು ಇನ್ನೇನು ಮಾಡೋದ್ರಿ, <laughs> ಎಷ್ಟು ಬರ್ತಾವೋ ಅದು ನಮ್ಮ ಒಂದು ಅದೃಷ್ಟ ಅಂತ ಒಂದೊಂದು ಸರಿ ಅನ್ಕೋತೀನಿ. ಆದರೂ ಒಮ್ಮೊಮ್ಮೆ ಬೇಜಾರಾಗುತ್ತೆ. ಇತ್ತೀಚೆಗಂತೂ ಡಿಪ್ರೆಷನ್ಗೆ ಹೋದಂಗೆ ಅಂತ ಅನ್ಸಕತ್ಬಿಟ್ಟೈತಿ. ಸುಮ್ಮ ಸುಮ್ಮನೆ ಅಳು ಬರೋದು, ಸುಮ್ಮ ಸುಮ್ಮನೆ ಒಂಥರ ಏನೋ ಬೇಜಾರು ಥರ ಅನ್ನಂಗೂ ಅನ್ಸಕತ್ತೈತಿ. ಸಾಕಷ್ಟು ವಿಷಯಗಳು ಇದಾವೆ, ಬಟ್ ಎಲ್ಲ ಶೇರ್ ಮಾಡ್ಕೊಳಕ್ಕೆ ಆಗಂಗಿಲ್ಲ. ಇವಾಗ ಯಜಮಾನ್ರು ಕೂಡ ಊಟ ಮಾಡ್ತಿದ್ದಾರೆ ನೋಡ್ರಿ. ಪಿಲ್ಲು ಮೊಬೈಲ್ ನೋಡ್ಕೋತಾ ಕೂತಿದ್ದಾನ. ಏ ಪಿನ್ನ ತೆಗಿತಾಳ ಯಾಕೆ ತಗೊಂಡೆ ಅವನ್ನೆಲ್ಲ?
ಏ ಆಂಟಿ ಕೊಳಗ ಹಾಕು, ಆಂಟಿ ಅವನ್ನ ಕೊಳಗ ಹಾಕು, ಅವ್ನ ಹೊಸ ಕೊಳಗ ಹಾಕು.
ಎಲ್ಲಿ ಸಿಗ್ತಾವಲ್ಲಿ?
ಎಲ್ಲಿ ಹಾಕೋಬೇಕೈತಿ ಕೊಳ್ಳಾಗ?
ಏ ಒಂದು ಟಿಕ್ಲು ತೊಂಬಸ್ನೆ ಚಾಲು ಮಾಡಿದಾರೆ ಪೂರಾ.
ನೀ ಯಾಕೆ ತಂದಿಟ್ಟೆ?
ಮಮ್ಮಿಯರು ಹೊರಗಡೆ ಬಂದು ಆರಾಮ್ ಶರಿ ಚಾಪೆ ಹಾಸ್ಕೊಂಡ್ ಕೂತಾರ ನೋಡ್ರಿ. ಯಜಮಾನ್ ಬಂದಿದ್ರು, ಅವ್ರಿಗೆ ಊಟಕ್ಕೆ ಕೊಟ್ಟೆ, ಅನ್ನ ಅದೆಲ್ಲ ಸಾಕಂತಂದ್ರು. ನಾವಿಲ್ಲಿ ಹವಾ ಶಿರಿ ನೇಚರ್ದೊಳಗೆ ಕುಂತ ಊಟ ಮಾಡಿದ್ರೆ ಆಯ್ತಂತ ಬಂದೀವಿ ನೋಡ್ರಿ. ಸ್ವಲ್ಪ ಅರ್ಬಿಗಳು ಎಲ್ಲ ಒಣಗಿದ್ವು, ಮಾಡ್ ಮಾಡಾಗೈತ್ರಿ.
ಹಾಲು ಕುಡಿಯಾಕತ್ತಾವ.
ಈಗ ಆಗಳ ಗಾಳಿ ಚಲೋ ನಾವು.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಅಲ್ಲಿ ಸುತ್ತ ಬರ್ರಿ, ಈ ಕಡೆ ಬರ್ರಿ. ಅದು ನೀನು ಹ್ಮ್
ಇಲ್ಲಿ ಬರಲ್ಲ ಏನಾಗತ್ತ? ಅಯ್ಯೋ ಸುಬ್ಬ
ಬಾರೆ. ಚಾಪಿಗೆ ಏನು ಸಂಬಂಧ ಇಲ್ಲ.
ಬರ್ರಿ.
ಪಕ್ಕ ಹಳ್ಳಿಗ್ ನಾ ಹೇಳ್ತೀನಿ ಬಾ. ಚಾಪೆ ಏನ್ ಸಂಬಂಧ ಇಲ್ಲ ಸೌದೆ.
ಹ್ಮ್
ಎಲ್ಲಿಗೆ ಹೋದ್ರ ಮತ್ತೆ ಬೆಡ್ಶೀಟ್ ಅವನ್ನೆಲ್ಲ ತಗೊಂಡೋಗಿ ಕುಂತು ಊಟ ಮಾಡ್ತಾರಿಲ್ಲ.
ಹ್ಮ್ ಬರ್ರಿ.
ನನಗೊಂದ್ ಕೊಡಿಲ್ಲ.
ಮಾತಿದ್ದು ಇಲ್ಲಿ ಯಾಡ
ಇಲ್ಲ ಮೂರೇ.
ರೊಟ್ಟಿ ಬದ್ನಿಕಾಯಿ ಪಲ್ಯ, ಮುಂಜಾನೆದು ಅನ್ನ ಖಾಲಿ ಆಗೈತ್ರಿ.
ಒಂದ್ ಚೋಟ್ ತಗೊಂಡಿರ್ಬೇಕು.
ಒಂದ್ ಸ್ವಲ್ಪ ರೇಷನ್ ಅಕ್ಕಿ ಅನ್ನ ಮಾಡೀವಿ, ಸಾರ್ ಮಾಡೀವಿ, ಶೇಂಗಾ ಚಿಕ್ಕಿ ಫಿಫ್ಟಿ ಫಿಫ್ಟಿ.
ಚಿಕ್ಕಿ ತಿನ್ನಕತ್ತೀವಿ ನೋಡ್ರಿ ಶೇಂಗಾ. ಅಂಟಿಗೆ ಅರ್ಧ ಕೊಡು, ಅರ್ಧ ಕೊಡು. ಯಾರು ಕಡ್ದು
ಅದ್ರಾಗ ಹಾಕ್ತಿ ಚಲೋ ಆತ ಮತ್ತಂದ್ರ ಕರ್ದ್ ಕೊಟ್ಟೆ.
ಎಲ್ಲಾರ
ಚೋಟಿಗೆ ಏನೇ ಒಂದಿಟ್ಟು ಸೌತಿಕಾಯಿ ಕಡ್ಕೊಂತೀನಿ ಕೊಡು ಅಂದೆ. ತಾ ಕಡ್ದು ನನಗೆ ಕೊಡ್ತಾನ ಅಂತ ನಾ ಅಂತೀನಿ, ಕಡ್ದು ಒಂದ್ ಇಟ್ಟು ಪೀಸ್ ಕೊಡಕತ್ತ ಬಾಯಂದು. ಚೂಟಿಕಾಯಿ ಚುಟ್ಟಿನ ಹಿಂಗೆ ಏನ್ರ ಕೈಯಂದ್ ಕೊಡು ಅಂತಂದ್ರ ಇಟ್ಟೆ ಅದು ಕೈಗೆ ಸಮಯ ಹತ್ತಿದ್ದಿಲ್ಲ, ಆಟ್ ಕೊಡ್ತೀನಿ. ಕುರ್ಕುರಿ ಕೊಡೋದು ಇಟಿ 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 ಕೊಡಕಿ ಬಂಡಿ. ಬರ್ರಿಯಪ್ಪ ಎಲ್ಲಾರು ಊಟ ಮಾಡೋಣ ಬರ್ರಿ. ಗಾಳ ಅಂತೂ ಮನಗಂಡ್ ಬಿಟ್ಟೈತಿ, ಆ ಕಡೆ ಎಲ್ಲ ಗಾಳಿ ತರ್ತಾವ. ಮಾತಾಡ್ಬೇಡ ಸಿಂಧು, ಇರ್ತಾವ.
त्याच्यासारखं झालंय कारण हे झालं.
ಮುಂಜಾನೆ ಊಟ ಮಸ್ತ್ ಆಗೈತಿ ನೋಡ್ರಿ. ನುಗ್ಗಿಕಾಯಿ ಸಾರು. ಹೊರಗೆ ಬಂದಾರ ಈಗ ಎಲ್ಲರೂ ನೋಡ್ರಿ.
ಅಕ್ಕ, ನಾನು ಸಿಂಧು ಇನ್ನ ಒಂದ್ ತಾಡ್ನ.
ಇವತ್ತು ಭಾಳ ಫ್ರೆಶ್ ಕೊಟ್ಟಾಳ ಚೋಟಿ ನಿಂದು.
ಲೇ ಕುಣ್ ಸುಡ್ತಾನೆ ಈ ಕಡೆ ಬಾ.
ಸುಡ್ತದ ಬಾ ಇಲ್ಲಿ.
ರೊಟ್ಟಿ ಅನ್ನ ನೀರು ತುಂಬ್ಕೊಂಬಂದಿಟ್ಟಾರ ಎಲ್ಲ.
ಅಕ್ಕ,
ಸಜ್ಜಿ ರೊಟ್ಟಿ ನಮ್ಮಂದು.
ಅನ್ನ
ಉಣ್ಬೇಕು ಅಂದೊತ್ನ್ಯಾಗ ಉಂಡ್ರ ಊಟ.
ಸರಿ ಅಂತ ಸರಿ ಇಲ್ಲೇ ನಾನು ಕೂಡ ಬರ್ತಾನ ಬಾಪಜಿ.
ಊಟ ಊಟದ ಟೈಮ್
ಎಲ್ಲಾರು ಊಟ ಮಾಡುಂ ಬರ್ರಿ.
ಸಜ್ಜಿ ರೊಟ್ಟಿ,
ಮೀರಿ ಊಟ ಉಣ್ಣಕ್ಕೆ ಹೋದ್ರೆ ಯಾವುದು ಅದು ಅಮೃತ ಇದ್ರೂ ಊಟ ಅಲ್ಲಿ ನೋಡ್ರಿ.
ಸಜ್ಜಿ ರೊಟ್ಟಿ
ಆದ್ರೆ ತಂಗಳ ರೊಟ್ಟಿ ಸಾರು ಉಳ್ಳಾಗಡ್ಡಿ ಮುಂದೆ ಹೋಳ್ಗಿದನ್ನೆಲ್ಲ ಹುಗ್ಗಿದನ್ನೆಲ್ಲ ಹೋಳ್ಗೆ ಉಂಡಿಂದ ಹುಗ್ಗಿ ಮುಳ್ಳು ಮುಳ್ಳು ಆತಂತ್ರಿ.
ಒಂದ ಬಸ್ ಮ್ಯಾಗಿನ್ ಬಾ.
ಹಿರಿಯರು ಒಂದು ಶಾಸ್ತ್ರ ಹೇಳ್ತಾರೆ ಹಂಗತಿ ನೋಡ್ರಿ.
ನನಗ ಸಿಂಧು ಅಂದ್ರಾಗ
ಮಸ್ತ್ ಬಿಸಿದು ಸೊಸಟ್ಟಿ ಅನ್ನ ಮಾಡಿಬಿಡವ ರೇಷನ್ ಅಕ್ಕಿದ ಅಂದಿನ್ರೆ ರೇಷನ್ ಅಕ್ಕಿದ ಅನ್ನ ಮಾಡ್ಯಾಳ.
ಖುಷಿ.
ಮಸ್ತ್ ಅನ್ನ ಐತಿ, ತಂಪತ್ತು ಬಿದ್ದೈತ್ರಿ. ಗಾಳಿ ಮಳೆ ಎದ್ದೈತಿ.
ಒಂದ್ ಸ್ವಲ್ಪ ಹಾಕು.
ಎ ಮೂರು ಆಗೈತೆ ನಾವು
ಏ, ವಾಪಸ್ ಹಾಕೊಳ್ಳೋಣ.
ಹಾ, ಮೂರಾಗೈತಿ.
ಮೂರು ಆಗೈತಿ.
ಅಕ್ಕ, ರೇಷನ್ ಅಕ್ಕಿ ಅನ್ನ
ಗಾಳಿ ಮಾಳಿ ಹ್ಞೂ ರೇಷನ್ ಅಕ್ಕಿದವಿ.
ಏಯ್
ಮತ್ ಮುಂಜಾನೆ ಎಷ್ಟ್ ಚಂದಾಗಿತ್ತಲ್ಲ ಅದು ಸ ಮುಂಜಾಳೆದ ಅನ್ನ.
ಹ್ಞೂ ಅದೇ ಅಂದೆ.
ಸಕಾಳ್ಕಿ ಬಾಕಿ.
ಕಾಯ್ ಸಂಗಲಾಗಲ್ಲ ಅವ್ವ, ರೇಷನ್ಸ್ ಬಾತ್ ಮನು ಬಿಸಿದು ಮೆತ್ತಗ ಮಾಡಂದಿದ್ದೀನಿ ನಾನೇ ಹುಡುಗರಿಗೆ ಹೊಟ್ಟೆ ತುಂಬ್ತದ ಅಂತೇಳಿ.
ಇತ್ತ ಹಿಡಿಯವಿ, ಇತ್ತ ಹಿಡಿ. ಯಾಕೆ ಹಾಕ್ಲಿ?
ಇನ್ನೊಂದ್ಸಲ ಇನ್ನೊಂದ್ಸಲ.
ಯಮ್ಮ ಚಪಾತಿ ರೊಟ್ಟಿ
ಈ ಸಾರು ಯಾರು ಮಾಡ್ಯಾರ ಶೈ ಆಗೈತಿ.
ನಾ ಏನು ಅಲ್ಲಿ.
ಯವ್ವ ಒಂದ್ ರೊಟ್ಟಿ ತಿನ್ನು, ಸಜ್ಜಿ ರೊಟ್ಟಿ ಬೇಕಾರ.
ಹ್ಞೂ ಹ್ಞೂ
ಆಯಿ, ಈ ಸಾರು ಯಾರು ಮಾಡ್ಯಾರ ಶೈ ಆಗೈತಿ.
ಯಾ ಈ ಸಾರು ಚೋಟ್ಯಾಕ್ ಮಾಡ್ಯಾಳ ನೋಡು. ನೀ ಮಾಡಿಲ್ಲ ಮಿ ಸಾರು?
ಹಾಯಮ್ಮ, ನಿಂಗೇನು?
ಹ್ಞೂ ನನಗೇನು ಅಲ್ಲಿ ಅಂದಿ.
ನೋಡಲಕ್ಕಿ ಕಾರ್ಬಾರ್ಗೈತಿ
ಹ್ಞೂ ಅನ್ನ ಯಾರು ಮಾಡ್ಯಾರ ಚೋಟು? ನೀ ಮಾಡಿಲ್ಲ ಅಮ್ಮ ಇದನ್ನ? ಹ್ಞೂ ಸಾರು
ಸಾರು.
ಸಾರನು.
ಸಾರುನು ಚೋಟ್ಯಾಕ್ ಮಾಡ್ಯಾಳ. ಯಾರು ಮಾಡ್ಯಾರವಿ? ಹಾಂ, ಸಣ್ಣ ಸಾರು, ನುಗ್ಗೆಕಾಯಿ ಸಾರು ಅನ್ನ ಎಲ್ಲ ಚೋಟ್ ಮಾಡ್ಯಾಳ ನೋಡ್ರಿ. ನೋಡ್ರಿ ಇವರು ಅಕ್ಕ ತಂಗಿ ಜೋಡಿ ಮ್ಯಾಗ ಹಾಯ್ ಮಾಡಿಬಿಡ್ರಿ ಇಬ್ರು.
ಹಾಯ್.
ಹ್ಞೂ ಹ್ಞೂ ಇದ್ರಾಗ ಉಣ್ತಿ?
ಉಣ್ಣಾಕ್ ಬರ್ರಿ ಎಲ್ಲಾರು.
ಮೆತ್ತನನ್ನ ಬೇರೆ ಕೊಡ್ಲೇನು? ಹಾಂ, ಮೆತ್ತನನ್ನ ಹಾಕ್ಕೊಡ್ಲಿ ನಿನಗೆ?
ಅನ್ನಕ್ಕೂ ನಾ ತಗೊಂಡಿನಿ
ಊಟ ಮಾಡಮ್ ಬರ್ರಿ ಎಲ್ಲಾರು.
ಹಿಂಗತಿ ಊಟ ನೋಡ್ರಿ.
ಇದು.
ಎಲ್ಲಿಗಾರ ವಾದ ಹೊತ್ನ್ಯಾಗ ರತ್ನ ಎಲ್ಲಿಗೆ ಹೋದ್ಲು?
ಅರ್ಬಿಟ್ ಬರಕ್ ಹೋದ್ಲು, ಬಾತ್ರೂಮ್ ಹೋಗ
ಬಂಗಾಳ.
ಅವಿ ಇನ್ನೊಂದು ಗಂಗಳ ತುಂಬ ಚಪಾತಿ ಅದಾವನ ಅಲ್ಲಿ.
ಬಂದ್ಲ.
ಮೆತ್ತನ್ ಕೊಡ್ಲೆ? ಇದನ್ನ ಉಣ್ತೀನಿ ಅನ್ನ ಉದುರೈತಿಲ್ಲ ಅದ ಅನ್ನ.
ಇದನ್ನ ಹಾಕ್ಯವ ಯಾವ್ದು ಉಣ್ತಿ.
ಹಾಕ್ಲೇನು?
ಅದು ಏನೇನ ಏನಲ್ಲ ಸರಿ ಅದು.
ಏ ಏನ್ ಅಲ್ ಬಿಡಾದ.
ಇದ್ರ ಮ್ಯಾಗ ಒಂದು ಏನರ ಮುಚ್ಚು, ಇನ್ನೊಂದು ಪ್ಲೇಟ್ನಂತದೇನ್ರ ತರ್ಬೇಕ್ರತ್ನ. ಸರಿ ಹಿಂದಕ್ಕೆ ಅವಿ ಅಲ್ಲಿ ಸುಡ್ತೈತಿ, ಈ ಕಡೆ ಬರ್ಬೇಕಿಲ್ಲ ನೀನು. ಅನ್ನ ಈ ಕಡೆ ತಾ ಅದನ್ನ. ಇಲ್ಲ ನಿನಗೆ ಉಣ್ಣಾಕ
ಇಲ್ಲ ಐತಲ್ಲ.
ಎಲ್ಲೈತಿ ಅದು ಹಚ್ಚಿಟ್ಟಿದ್ದು ಅಕ್ಕಿದನು ಬಾ ಆಯ್ತು ಬರತ್ನ.
ಹೆಂಗಿಂದ
ನಿನಗೇನು ಹಾಕ್ಲಿ? ಉಗ್ಗಿಕಾಯಿ ಹಾಕ್ಲ್ಯಾ?
ಮುಂದೆ ಕುಂತೀನಿ.
ಈಕಿ ಉಗ್ಗಿಸಾಯಿ ಉಗ್ಗಿಕಾಯಿ ಉಗ್ಗಿಕಾಯಿ ಅಂತೇಳಿ ಭಾಳ ಗಟ್ಟಿ ಮಾಡಿರವಿ.
ಜಗ ಚಲೋ ಚಲೋ ತಿನ್ನ.
ಇನ್ನೊಂದು ಸ್ವಲ್ಪ ತಿಳಿ ಮಾಡ್ಬೇಕಾಗಿತ್ತು ಸಾರು.
ಯವ್ವ ಮನಾರ್ ತಿಳಿ ಆಗೈತ ಸಾರು, ಮ್ಯಾಗಿಂದೆಲ್ಲ ಹಾಕೊಂಡು ಕೆಳಗ್ ಉಳ್ದೈತದ.
ಬಾ ಈ ಕಡೆ ಬಾ.
ಹ್ಞೂ ತಗೋ ಸಾಕು. ಬೇ ಸಾರು ಹಾಕ್ಲೇನ ಸ್ವಲ್ಪ? ಹ್ಞೂ
ಇವತ್ತು ಸಂಜೆ ಮಾಡಿ ನೀನ ಮಾಡ್ಯಾವ ಸಾರು.
ಹಾ ಹಾ ಇಂಥದೇ ಮಾಡು.
ಏನು ಹಾಯ್ ನನಗೆ ಬರೋದಿಲ್ಲವ ಇಂಥದ್ದು ಮಾಡಕ್ಕೆ.
ಹ್ಮ್ ನೀನೇ ಮಾಡಿದ್ದಿ.
ನೀ ಎಂತದ್ ಮಾಡ್ತಿ?
ನೀನೇ ಮಾಡಿದ್ನಿ.
ನಮ್ಮ ಮೊದಲೆಲ್ಲ ಮಾಡೀವ್ರಿ, ಈಗ ಕೈ ಗುಮ್ಮಟಿಗೆ ಐತಲ್ಲ ಸಾರು ಕೆಡ್ತೈತ್ರಿ ಈಗ.
ಗೊಲೆಗೊಂಡ
ಮೊದಲ ಮಾಡೀನ್ರಿ ಎಲ್ಲ, ಈಗ ಕೈ ಬಿದ್ದು ಗುಮ್ಮಟಿ ಆಗೈತಲ್ರಿ, ಕಾಣಿಸುತ್ತೆ ನೋಡ್ರಿ ನಂದು ಗುಮ್ಮಟಿ
ಇವತ್ತು ನಮ್ಮವ್ವ ಸಾರು ಮಾಡ್ಬೇಕು, ನಮ್ಮ ಮುದ್ದೆ ಮಾಡ್ಬೇಕು.
ಗುಮ್ಮಟಿ ಕಾಣಿಸುತ್ತೆ ನೋಡ್ರಿ ಬಳೆ. ಹಾಂ ಹಿಂಗಾಗಿ ಸಾರು ಶೈ ಆಗಂಗಿಲ್ಲ ಈಗ ಅಂತಾರೆ.
ನಾ ಟೇಸ್ಟ್ ನೋಡಿ
ಅವಾಗ ನಂಗೆ ಮಾವಾಗ ಮಾಡ್ದಕ್ಕಿ ನಾನ, ಈಗ ಮಾಡ್ದಕ್ಕಿ ನಾನ. ಅದಕ್ಕೆ ಇವ್ರಿಗೆ ಒಲ್ಲೆ ಅನ್ನೋದು ಬದಲು ಕೈ ಗುಮ್ಮಟೆದ್ದೈತೆ ಅಂತ ಹೇಳ್ಬಿಟ್ರೆ ಮುಗಿದು ಹೋಗುತ್ತೆ ನೋಡ್ರಿ ಎಲ್ಲರಿಗೆ. ಹ್ಞೂ ಪಿಲ್ಲು ಮಾಮ ಎಲ್ಲರೂ ಉಣ್ಣ. ನಮ್ಮ ಪಿಲ್ಲು ಮಾಮ ಏನೈತ್ರಿ ಒಟ್ಟ ಮೊಬೈಲ್ ತೊಗೊಂಡು ಕಪರಪ್ಪನ ಮಾರಿ ಮಾಡ್ಕೊಂಡು, ಕಪರಪ್ಪ ಮಳಮರ್ತಪ್ಪ ಅಂದ್ರೆ ಗೊತ್ತಲ್ರಿ ಕೆಲವು ಮಂದಿಗೆ. ಗಂಗಾಧರನ ತೇರಿನ ಮುಂದೆ, ಗಂಗಾಧರನ ತೇರಿಗೆ ರೀ ಗಂಗಪ್ಪನ ಜಾತ್ರೆಯಾಗ ಮಳಮರ್ತಪ್ಪ ಕಪರಪ್ಪ ಅಂತೇಳಿ, ಕಪರಪ್ಪ ಮಂಗಳಾರ ಮಳಮರ್ತಪ್ಪ ಅಂದ್ರೆ ನಮ್ಮ ಊರ್ಲಿಂದ ಹೋಗಿಂದ ಅಲ್ಲಿ ಮುಂದೆ ತೇರಿಗೆ ಅದು ವ್ಯವಸ್ಥೆ ನೋಡ್ರಿ.
ಹ್ಞೂ ಆಯ್ತು, ನೀನ ಬಿಡಾಕತ್ತಾರ. ಗಾಳ್ ನೋಡಿ
ಹುಡುಗರು ಊಟ ಮಾಡತ್ತಾರ್ರಿ ಎಲ್ಲರೂ ಇದನ್ನ ಮಾಡ್ಕೊಂಡು. ನಾವು ಊಟ ಮಾಡ್ತೀವ್ರಿ ಬರ್ರಿ.
ನಿನ್ನ ಒಂದಿನ ವರ್ಪ್ ಆಗೈತಿ ನೋಡ್, ನಾವ್ ಹೊರಗೆ ಹೋಗಿವಿ ಅಂತೇಳಿ.
ಶೇರ್ಜಾನ್ ಚಟ್ನಿ ತರ್ಬೇಕಿಲ್ಲ.
ಅಲ್ಲ ನಾವು ಬಂದು ಐದು ದಿನ ಆತಂದ್ರೂ ಒಂದು ದಿನನೂ ಮೊನ್ನೆ ಮಧ್ಯಾಹ್ನಕ್ಕೆ ಮಳೆ ಬಂತಂತ ಅವತ್ತೊಂದು ದಿನ ಮನ್ಯಾಗ ವೇಸ್ಟ್ ಆಗೈತಿ.
ಹಾ
ಚುಣಿ ದಿನ ಬಂದೀವಿ, ಮರುದಿನನ ಹೊಸ ಮನೆ ನೋಡಕ್ಕೆ ಹೋಗಿವಿ. ಹೊಸ ಮನೆ ನೋಡಿ ಬಂದು ಮರುದಿನನ ನಾವು ನಮ್ಮ ರೂಡ್ಗಿ ಅಕ್ಕಂತಲ್ಲಿ ಹೋಗಿವ್ರಿ ಸಲ್ಲಾಪುರದಾಗನ ಅವ್ರ ಮನೆಗೆ.
ನಮ್ಮ ಹೊಸ ಮನೆಗೆ ಬಂದಿದ್ದಿ?
ಮರುದಿನ ಎಲ್ಲಿಗೆ ಹೋಗ್ಬೇಕಂದ್ವಿ, ಎಲ್ಲಿಗೆ ಹೋಗ್ಬೇಕಂದೀವಿ ರೀ, ಮಳೆ ಹತ್ತಾವತ್ತ.
ನೀ ಬಂದಿದ್ದಿಲ್ಲ, ನಾವೆಲ್ಲರೂ ಹೋಗಿದ್ವಿ. ನೀ ಬರೋಕ್ಕಿಂತ ಮುಂಚೆ ಎರಡ್
ನಿನ್ನೇನೈತಿ ಸಿದ್ದಾರಾಮನ ಗುಡಿ ಗಾರ್ಡನ್ನ ಹೋಗಿ ಬಂದೀವಿ.
ವಡಾಪಾವ್ ತಿನ್ನತ್ತಿದ್ದೆ ನಾನು ಒಟ್ಟು.
ಇವತ್ತು ಎಲ್ಲಿಗೆ ಬೇಡ, ನಾಳೆಗೆ ಊರಿಗೆ ಹೋಗೋದೈತೆ
ಗಾರ್ಡನ್ ಇಲ್ಲ,
ಇಲ್ಲ,
ಅಂತೇಳಿ. ಹ್ಞೂ ಅದೇ ಹೋಗ್ಯಾರ ಬಂದೀವಲ್ಲ ಅಲ್ಲಿಗೆ, ಆದ್ರೆ ಚಲೋ
ಬಂದಿತ್ತಲ್ಲ ಗಾರ್ಡನ್. ಹಾ ಟಚ್ ಆಗಿ
ವಡಾಪಾವ್
ಇದ್ದಿಲ್ಲ,
ಬಂದೀವಿ, ಗೇಟಿಗೆ
ಇಲ್ಲದು, ವಡಾಪಾವ್
ಚಲೋ ಇದ್ದಿಲ್ಲ.
ಭೇಟಿಯಾಗಿ ಬಂದೀವಿ.
ನಾನು ಬೆಡ್ರೂಮ್ನಾಗ ಕುಂತ್ ತಿನ್ನತ್ತಿದ್ದಲ್ಲ.
ಹ್ಞೂ ಮಳೆ ಬಂದತ್ನ್ಯಾಗ ಹುಡುಗರ ಮ್ಯಾಗ ಆಡು ಏರು ಇರ್ತಾವಲ್ರಿ, ಜಾರ್ತಾವಂತ್ರೆ. ನಿನ್ನೆ ಅಕ್ಕನ ಕೇಳಿದೆ ಯಾಕೆ ಬಂದೈತ್ರಿ ಅಂತೇಳಿ ಹೇಳಿದ್ರು ಅವರು.
ವಡ ದೊಡ್ಡಪ್ಪ ದೊಡ್ಡಪ್ಪ ತಿನ್ನತ್ತಿದ್ದೆ.
ಅವಿ ನುಗ್ಗಿಕಾಯಿ ಸಾರು ಅಣ್ಣ ಅನ್ನ ಉಣ್ತೇನು ದೊಡ್ಡಪ್ಪನ ತಿಂತೆ?
ದೊಡ್ಡಪ್ಪ
ಇದೇನೈತೆ ಅದು ಈಗ
ಆಕಿ ಈ ಕಡೆ ವಡಾಪಾವು ಜಾಸ್ತಿ ನೋಡ್ರಿ. ವಡಾಪಾವು ಅನ್ನಕ್ಕೆ ಬರಲ್ಲ, ದ ವಡಾಪಾವು ಅನ್ನಕ್ಕೆ ದೊಡ್ಡಪ್ಪ ಅಂದ್ಬಿಡ್ತಾಳ್ರಿ ಒಂದ ಮಾತ.
ದೊಡ್ಡ ವಡಾಪಾವನ
ಈ ಸದ್ಯ ನೋಡ್ರಿ ಅನ್ನೋದಕ್ಕಿನ್ನ ಆಕಿಗೆ ನುಗ್ಗಿಕಾಯಿ ಶ್ರೇಷ್ಠ ಆಗೈತೆ ನೋಡ್ರಿ. ಹಾಯ್ ಹೇಳ್ಬಿಡಮ್ಮ ಎಲ್ಲರಿಗೆ. ನೋಡ್ರಿ ನಮ್ಮ ಚೋಟ್ ಭಾರಿ ಅದಾಳ. ಹಾಂ ಚುಮ್ಮ ಕೊಟ್ಬಿಡಮ್ಮಿ ಒಂದು ನುಗ್ಗಿಕಾಯಿದು ಚುಮ್ಮ ಕೊಟ್ಬಿಡು ಚುಮ್ಮ.
ಹ್ಞೂ
ನೋಡ್ರಿ, ನಮ್ಮ ಚೋಟಿ ಕಡೆಯಿಂದ ನಾವು ಶಾರ್ಟ್ಸ್ ವಿಡಿಯೋ ಮಾಡಾಕ ಎಲ್ಲ ರೆಡಿ ಮಾಡಿದಾರ. ಅಯ್ಯೋ, ದೊಡ್ಡದ ಕ್ಯಾಂಪ್ ಅಂತವ ಈಗ ಅಲ್ಲಿ.
ಬಾ ಬಾ ನೀ ಬಾ ಇಲ್ಲಿ.
ಏನು
ಅಕ್ಕ ಮಾದೇವಿ ಆಕಿ ಯಾಕ ಆಕಿ ಹಂಗೆ ಸಿಂಪಲ್ ಅದಾಳ.
ಏನೀಗ ತಡಿ ಹೇಳ್ತೀನಿ ಬಾ ತಡಿ. ಆಕಿ ಜಂಪರ್ ಮ್ಯಾಚ್ ಜಂಪರ್ ಇಲ್ಲ ಅಂತ ಆಕಿ.
ಮ್ಯಾಚಿಂಗ್ ಜಂಪರ್ ಬೇಕಾರೆ ಶಾರಮ್ ಗಿಳಮ್ಮ ಒಂದ್ ನಾಲ್ಕು ಹೊಲಸ್ತಾ.
ಎಲ್ಲಿ ಬಿಚ್ಚಬೇಡ ತಡಿ.
ಇದು ಯಾರ್ದು? ನಂದು ನೋಡಿ ಜಂಪರ್ ಈಗ ಅದು.
ನಿಂದ
ಹ್ಮ್ ಇನ್ ತೋರ್ಸು ಅದನ್ನ. ಸೆರಗ್ ತೆಗಿ, ಸೆರಗ್ ತೆಗಿ ಅದನ್ನ.
ಹೊಲಿಗಿಡ್ದು ಏನ ಏನು ಮಾಡಿಲ್ಲ?
ಏನು ಮಾಡಿಲ್ಲ.
ಯಾ ಗಾಬರಿ ಆಗದ್ ಬಿಡು, ಇಕ್ಕಟ್ಟು ಹೇಳ್ತಾಳ. ಈ ಸೀರೆ ಪಾರಿ ಅಂತ ಚಂದಾಗೈತಿ ಒಂದೇ ಲೆವೆಲ್.
ಏನ್ ಮಾಡಮ್ಮ ಈ ಸದ್ಯಕ್ಕೆ ಡಾಮ್ ಬರಾಕ.
ಆ ಇಲ್ಲಿ ನಿಂದ್ರ ಚೋಟು, ಇಲ್ಲಿ ನಿಂದ್ರ.
ನಮ್ಮ ಮನ್ಯಾಗ ಅಲ್ಲೊಂದು ಕ್ಯಾರೆಕ್ಟರ್ ಹೆಂಗೈತ್ರಿ, ಇಲ್ಲೊಂದು ಕ್ಯಾಂಡಿಡೇಟ್ ಹೆಂಗೈತಿ.
ಶರಣಮ್ಮ
ಆಕಿ ಆಕಿ ಹಂಗೆ ಈಗ ಸ್ನೇಹ ಸ್ನೇಹ ಹೆಂಗ್ ರೆಡಿಗಳ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ.
ತಾಯಿ ಗುರುಬಲ ಬರ್ತೀನಿ.
ಈಗ ಶಾರ್ಟ್ಸ್ ವಿಡಿಯೋಗಳು ನೋಡ್ರಿ, ಅವು ಲಘುಟನೆ ಹಾಕ್ಬಿಡ್ತೀನಿ ನಾನು, ಅಪ್ಲೋಡ್
ಅಷ್ಟೇ ನಿಂದ್ರವಿ ನಿಮ್ಮ ಪಕ್ಕನ ತಲೆ.
ಹೆಂಗ ಅಕ್ಕ ತಂಗಿ ಫಲ ಮಾಡ.
ಮಾಡ್ತೀನಿ. ಅಕ್ಕ ತಂಗಿ ಪಲ್ಯ ಮಾಡ್ತೀರಾ?
ಹ್ಞೂ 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 ಇಷ್ಟೇ ಇಲ್ಲ ಅಮ್ಮ.
ವಾವರೇ ವಾರೇ ವಾ.
ಅಕ್ಕನ ಆಗಾಳ ಇಲ್ಲಿ. ಅಕ್ಕ ಕೈ ಹಿಡ್ಕೊತಾಳ. ಹ್ಞೂ ಬಡ ಬಡ.
ಈಕಿ ಇಟ್ಟು ತುರ್ಬನ್ ಹಾಕೊಂಡ್ರೆ ಬೇಷ್ ಸಿಕ್ಕಿತ್ತಾನ ಅನ್ಸತ್ ನನಗೆ.
ಹ್ಞೂ ಇರ್ಲಿ ಆಳ ಈಗ.
ನೋಡ್ರಿ, ಹೆಂಗೆ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಶೇರ್ ಕಮೆಂಟ್ ಮಾಡ್ರಿ. ಸದ್ಯಕ್ಕೆ ರೀಲ್ಸ್ ಮಾಡ್ತೀವ್ರಿ ನಾವು. ಎಲ್ಲಾರ್ದು ಲಕ್ಷ ಅವ್ರ ಮ್ಯಾಗ ಐತಿ. ಅದ ನೋಡ್ರಿ ಕೋತಿ, ಆ ಕೋತಿ ಮರಿ ನೋಡ್ರಿ ಎಲ್ಲಿ ಕೂತೈತೆ ಅಲ್ಲಿ.
ಬಿತ್ತಿ ಅಲ್ಲವ ಯಪ್ಪ. ಇವು ಇವು ಇವು.
ಶಾರ್ಟ್ಸ್ ವಿಡಿಯೋ ಮಾಡ್ತೀವ್ರಿ ನೋಡ್ರಿ. ಫೋಟೋಗಳೆಲ್ಲ ಆಮೇಲೆ ತಕ್ಕೊಂಡಿದ್ದೆ. ಸಿಂಧು, ಸ್ನೇಹ, ಚೋಟಿ ಎಲ್ಲರೂ ಸೀರೆ ಉಟ್ಕೊಂಡಾರ. ಹೆಂಗೆ ಕಾಣತ್ತಾರ ಕಮೆಂಟ್ ಮಾಡಿ ಹೇಳ್ರಿ. ಸ್ವಲ್ಪ ಸ್ವಲ್ಪ ಫೋಟೋಗಳಿದ್ದು ಅವನ್ನ ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಏನೇ ಆಗಲ್ಲಕ್ಕ ಅಲಂಕಾರ ಮಾಡೋದಂದ್ರೆ ಹೆಣ್ಮಕ್ಳಿಗೆ ಸಲ್ಬೇಕು ನೋಡ್ರಿ. ಸೊ ಎಷ್ಟು ಕ್ಯೂಟಾಗಿ ಕಾಣಕತ್ತಿದಾರ, ಮಸ್ತ್ ಅಂತ ಅನ್ಸಕತ್ತಾರ ನೋಡ್ರಿ. ನಿಮ್ಗೆ ಹೆಂಗೆ ಅನಿಸಿತು ಅಭಿಪ್ರಾಯನ ತಿಳಿಸ್ರಿ ಕಮೆಂಟ್ ಬಾಕ್ಸ್ದಾಗ. ಒಂದೊಂದು ವೀಡಿಯೋಕ್ಕೆ ಆಫ್ ಆಗತ್ತವ್ರಿ, ಅದು ಮ್ಯಾಲಿಂದನೇ ಆಫ್ ಆಗಕತ್ತಾವ. ಎಲ್ಲ ಮಕ್ಕಳು ಮನ್ಯಾಗ ಭಾಳ ಆಗ್ಯಾರ, ಅವ್ರ ಆಟ ಪಾಠ ಎಲ್ಲ ಶೇರ್ ಮಾಡ್ತಿರ್ತೀನಲ್ಲ, ಹಂಗಾಗಿ ನಾನಾಗೆ ನಾ ಮುದ್ದಮ್ ಆಫ್ ಮಾಡಲಾಗೀನಿ. ಬಟ್ ಮೇಲಿಂದನೇ ಒಂದೊಂದು ಸರಿ ಆಫ್ ಆಗ್ತದೆ. ಎಷ್ಟು ಆನ್ ಬಟನ್ ನಾನು ಆನ್ ಮಾಡಿ ಸೇವ್ ಕೊಟ್ರು ಅದು ಒಂದೊಂದು ಸರಿ ಮ್ಯಾಗಿಂದನೇ ಬಂದ್ ಮಾಡಿಬಿಡ್ತಾರೆ. ಹಾಗಾಗಿ ಮತ್ತು ನಾನು ಇನ್ನು ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀನಿ. ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇನ್ನೂ ಹೆಚ್ಚಿನ ರೀತಿಯಾಗಿ ನಮ್ಗೆ ಸಿಗಲಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು.